ತಿಂದ್ರಾ?
ಇವಾಗ ಇವಾಗ
ಮೇಡಮ್, ಬಿರಿಯಾನಿ ಫೇವ್ರೇಟಾ ನಿಮಗೆ ಇಲ್ಲ ಬೇರೆನಾ?
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೇ ಅಂತ ಬಂದ್ರೆ ಬಿರಿಯಾನಿ ಫಿಕ್ಸ್.
ಅದೇ ನೀವು ನಿಮ್ ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ?
ಒಳ್ಳೆ ಡಯಟ್ ಮಾಡ್ತಾರೆ.
ಸೊ ಬಿರಿಯಾನಿ ಇದೆಲ್ಲ.
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ ಬಿರಿಯಾನಿ ಫೇಮಸ್ ಅಲ್ವಾ, ಸೊ ಅದಕ್ಕೆ ಇವಾಗ ಏನು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ.
ಎಸ್ಪೆಷಲಿ ಇವ್ರದ್ದು ಸಚಿನ್ ಅವ್ರದ್ದು ದೊಣ್ಣೆ ಬಿರಿಯಾನಿ ಪ್ಯಾಲೇಸ್, ಆ ಬಿರಿಯಾನಿ ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟು? ಬೇರೆಯವ್ರಿಗಿನ್ನ ಹೆಂಗೆ ಅನ್ಸುತ್ತೆ?
ಆ, ಬಿರಿಯಾನಿ ಅಂತಂದ್ರೆ ನನಗೆ ದೊಣ್ಣೆ ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲಲ್ಲಿ ಇವತ್ತು ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅಲ್ಲಿ ಇವಾಗ ಬಿರಿಯಾನಿ ಟೇಸ್ಟ್ ಮಾಡ್ತಿರೋದು ಸಖತ್ತಾಗಿ ಅನಿಸ್ತಾ ಇದೆ.
ಫಸ್ಟ್ ಟೈಮ್ ನೀವು ಬಂದಿದ್ದಾ ಅಥವಾ ಯಾವಾಗ?
ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಎಸ್, ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು,
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ, ಹೆಂಗ ಅನಿಸ್ತು?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಲ್ಲಿ ಬಂದು ಹೋಟೆಲ್ಗೆ ಬಂದು ತಿನ್ನೋದು ರುಚಿ ಬೇರೆ ಥರ ಇರುತ್ತೆ, ಆ್ಯಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ಥರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡ ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ? ಯಾವ್ದ್ಯಾವ್ದು?
ದೊನ್ನೆ I mean biryani biryani ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನಗೆ.
ಹ್ಮ್. ಬಿರಿಯಾನಿ ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ ನಿಜವಾಗ್ಲು ಅಡಿಗೆನೂ ಮಾಡ್ತೀನಿ, ತಿಂತೀನಿ ಕೂಡ.
ಸೊ ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾರೆ.
ಹದಿನೆಂಟನೇ ಬ್ರಾಂಚ್ ಇದು.
ಸೊ ಹೆಂಗ್ ಅನ್ಸುತ್ತೆ?
ಹೌದು, ಹದಿನೆಂಟನೇ ಬ್ರಾಂಚ್. ಎಸ್,
ಸೊ ಅದು ಹೆಂಗ್ ಅನ್ಸುತ್ತೆ ನಿಮ್ಗೆ?
ಖುಷಿ ಆಗುತ್ತೆ ಆಕ್ಚುಲಿ. ಏನು ಹದಿನೆಂಟನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನೂ ಜಾಸ್ತಿ ಖುಷಿ ಆಯಿತು. So I wish him all the very best. ಇನ್ನು ಆ, ಹೆಚ್ಚು ಹೆಚ್ಚು ಬ್ರಾಂಚಿನ ಕೇವಲ ಬೆಂಗಳೂರಲ್ಲದೆ ಆಲ್ ಓವರ್ the Karnataka, ಇಡೀ ಇಂಡಿಯಾದಲ್ಲಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಫೇಮಸ್ ಆಗಲಿ ಅಂತ ನಾನು ಆ, ಇಷ್ಟಪಡ್ತೀನಿ.
ಸೊ ನಿಮ್ಮ ಬಗ್ಗೆ ಅಂದ್ರೆ ರೀಸೆಂಟಾಗಿ ಫೋಟೋ ಶೂಟ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಏನಾದರೂ ಎನಿ ಅಪ್ಡೇಟ್ಸ್ ಆ ಥರ?
ಏನು ಅಂತಂದ್ರೆ ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರಬೇಕು, ಕಲಿತಾ ಇರಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀನಿ ಅಷ್ಟೇ.
ಇವಾಗ Bigg Boss O T T ಕೂಡ ಶುರು ಆಗ್ತಾ ಇದೆ. Bigg Boss O T T ಶುರು ಆಗ್ತಾ ಇದೆ ನೆಕ್ಸ್ಟ್ ನಿಮ್ಮ ಜೂನಿಯರ್ಸ್ ಇಂದ ಇರ್ಬೋದು, ನೀವು ಸೀನಿಯರ್ಸ್ ಆದರೆ
ನಂಗೆ ಗೊತ್ತಿಲ್ಲ, ನಿಮ್ಮಿಂದನೇ ಕೇಳಿದ್ದು ನಾನು ಓ ಟಿ ಟಿ ಶುರು ಆಗ್ತಿದೆ ಅಂತ.
ಇವತ್ತೇನೋ
ಇವತ್ತು ಅಪ್ಡೇಟ್ ಇದೆ, ಅವರಿಗೆಲ್ಲ ಏನು ವಿಶ್ ಮಾಡ್ತಾರೆ ನಿಮ್ಮ ಆಡಿಯನ್ಸ್ಗೆ?
ಓಕೆ ಓಕೆ, ಹಾ, ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಆ, ಖುಷಿಯಿಂದ ಆಟ ಆಡಿ ಅಷ್ಟೇ.
ಮ್ಯಾಮ್, ನೆಕ್ಸ್ಟ್ ಶೋಸು ಅಥವಾ ಸಿನಿಮಾ ಗಿನ್ಮಾ ಏನಾದರೂ ನೆಕ್ಸ್ಟ್ ನಿಮ್ಮದು ಪ್ಲ್ಯಾನ್ಸ್?
ಕನ್ನಡ ಮಾಡ್ತಾರಲ್ಲ, ಬರೀ ತೆಲುಗು ಮಾಡ್ತಾರೆ.
ಆ ಥರ ಏನಿಲ್ಲ, ಯಾವ ಭಾಷೆಯಲ್ಲಿ ಆಪರ್ಚುನಿಟಿ ಬರುತ್ತೋ ಅಥವಾ ಎಲ್ಲಿ ಯಾರು ಕರೆದು ಆಪರ್ಚುನಿಟಿ ಕೊಡ್ತಾರೋ ಅದನ್ನ ಮಾಡೋದು. ಆರ್ಟಿಸ್ಟ್ಗಳು ಆರ್ಟಿಸ್ಟ್ಗಳಿಗೆ ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ ಕೆಲಸ ಯಾರು ಕೊಡ್ತಾರೆ ಅದನ್ನ ಮಾಡೋದಷ್ಟೇ. ಅದರಲ್ಲಿ ಭಾಷೆ ಗೀಷೆ ಎಲ್ಲ ಏನೂ ಇಲ್ಲ. ಬಟ್ ಎಸ್, ಆದಷ್ಟು ಬೇಗ ನಿಮ್ಮ ಮುಂದೆ ಅಪ್ಡೇಟ್ಸ್ ಬರುತ್ತೆ.
ಯಾವ ಸಿನಿಮಾ ಏನು
ಅದೇ ಸರ್, ಅಪ್ಡೇಟ್ಸ್ ಅಂತೂ ಬರುತ್ತೆ ಮುಂದೆ, ಇವಾಗ ರಿವೀಲ್ ಮಾಡಂಗಿಲ್ಲ.
ಜನ ಮಧ್ಯಾಹ್ನ.
ಬೈಟ್ಸ್ ಕೊಟ್ಬಿಡ್ಲಾ?
Thank you. ಏನು ಮೇಡಮ್?
ಹೋಟೆಲ್ ಬೈಟ್ಸ್ ಬೇಡ,
ಹಾಂ, ಹೋಟೆಲ್ ಅಂತ ಹೇಳಿಬಿಡಿ.
ಅದು ಹೇಳಿ.
ಅದು ನೀವು ಕೇಳೇ ಇಲ್ಲ. So yes, Donne Biryani Palace Residency ರೋಡಲ್ಲಿ ಹದಿನೆಂಟನೇ ಬ್ರಾಂಚ್ ಓಪನ್ ಆಗ್ತಾ ಇದೆ, ಓಪನ್ ಆಗಿದೆ. ಆ, ಸಚಿನ್ ಹಾಗೂ ಆ, ವರುಣ್ ಅವ್ರಿಗೆ all the very best and Murali ಅವರೇ ಆಲ್ the very best, ಸಿಕ್ಕಾಪಟ್ಟೆ ಒಳ್ಳೇದಾಗಲಿ. ಆ್ಯಂಡ್ ಸಚಿನ್ ಆ್ಯಂಡ್ ವರುಣ್ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚನ್ನು ಓಪನ್ ಮಾಡಿ, ಆಲ್ the very best. ಪ್ರತಿಯೊಬ್ಬರು ಕೂಡ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ಗೆ ಬಂದು ಬಿರಿಯಾನಿನ ಟೇಸ್ಟ್ ಮಾಡಿ. Thank you so much for inviting.
Thank you.
ನೋಡ್ಬೇಕು ಹೇಗೆ ನಡೆಯುತ್ತೆ.
ಈ ಬ್ರಾಂಚ್ ಅಂದರೆ ಹೈಲೈಟ್ ಏನಾದ್ರು ಇಲ್ಲಿ ಅಂದರೆ ಬಾಕಿ ಬ್ರಾಂಚಲ್ಲಿ ಸಿಗುವಂಥ ಐಟಮ್ಸ್ ಸಿಗುತ್ತಾ ಅಥವಾ ಇಲ್ಲಿ ಆ್ಯಡ್ ಮಾಡಿರೋ
ಇಲ್ಲ, ಇಲ್ಲಿ ಸ್ವಲ್ಪ ಮಟನ್ ಬಿರಿಯಾನಿ ಚೇಂಜ್ ಮಾಡಿದ್ವಿ. I mean morning biryani start ಮಾಡಿದ್ವಿ. Friday, Saturday, Sunday two ಓ ಕ್ಲಾಕಿಂದನೇ ನಾವು three days twenty four into seven open ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಯಾರ್ದು ಅದು ಮೊಬೈಲು?
ಕಮಿಂಗ್ ಡೇಸು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಡೇ ಮಾತ್ರ normal chicken biryani, mutton biryani. Morning ಮಾತ್ರ ಬೇರೆ ಬಿರಿಯಾನಿ, ಹೊಸಕೋಟೆ ಥರ ಸ್ಟೈಲಲ್ಲಿ ಬಿರಿಯಾನಿ ಸರ್ವ್ ಮಾಡೋಣ ಅಂತ ಇದೆ.
ಸರ್, ಓಪನ್ ಆಗಿದೆ, ಏನೋ ಆಫರ್ಸ್ ಏನೋ ಇದೆಯಾ? ಒನ್ ಮಂತ್, ಟೂ ಮಂತ್ಸ್ ಈ ಥರ ಏನಾದ್ರು ಹೊಸದಾಗಿ ಬ್ರಾಂಚ್ ಓಪನ್ ಆಗಿದೆ ಅಂತ?
ಇಲ್ಲ, ಆಫರ್ ಅಂತ ಏನಿಲ್ಲ. ಅದೇ morning biryani buy one get one plan ಮಾಡ್ತಾ ಇದ್ದೀವಿ. Starting one month morning biryani Friday, Saturday, Sunday one ಓ ಕ್ಲಾಕಿಗೆ ಓಪನ್ ಆಗುತ್ತೆ, one thirty till seven o'clock ತನಕ ಬೈ ಒನ್ ಗೆಟ್ ಒನ್ ಕೊಡುತ್ತೆ ಮಟನ್ ಬಿರಿಯಾನಿ.
ಸರ್, ಇಷ್ಟು ಹದಿನೆಂಟು ಬ್ರಾಂಚಲ್ಲಿ ಯಾವುದು ತುಂಬ ಚೆನ್ನಾಗಿ ನಡೀತಿದೆ?
ಅದೇ ಮೈಸೂರು ಚೆನ್ನಾಗಿ ನಡೀತಾ ಇದೆ, ಜಯನಗರ ಚೆನ್ನಾಗಿ ನಡೀತಾ ಇದೆ, ಇಂದಿರಾನಗರ್ ಚೆನ್ನಾಗಿ ನಡೀತದೆ, ಕಲ್ಯಾಣ ನಗರ್ ಚೆನ್ನಾಗಿ ನಡೀತದೆ, ಶಿವಣ್ಣ ಓಪನ್ ಮಾಡಿದೆಲ್ಲ ಚೆನ್ನಾಗಿ ನಡೀತದೆ, ಎಲ್ಲ ಚೆನ್ನಾಗಿ ನಡೀತದೆ. ಅವ್ರ ಆಶೀರ್ವಾದ ಇಲ್ಲಿ ತನಕ ಬಂದಿದ್ದೀವಿ, ಇನ್ನು ಮುಂದೆ ಚೆನ್ನಾಗಿ ನಡೆಯುತ್ತೆ ಅಂತ.
ಅಷ್ಟೇ ಸರ್.
Thank you sir.
ಅದು.